ಒಂದು ಕಾಡು ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಯಾವುದು ಅಂತ ಗೊತ್ತಿಲ್ಲ.
ಚೌಡೇಶ್ವರಿ ನಾರಾಯಣಿ ನಮಸ್ತುತೆ ನಮಸ್ತೆ ಆದಿಯಲ್ಲಿ ಚೌಡೇಶ್ವರಿ ತಾಯಿ ನಮಸ್ತೆ.
ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಬೇರೆ ಇನ್ನೇನೂ ಇಲ್ಲ, ಬಂದು ಹರಕೆ ಮಾಡ್ಕೊಳ್ಳೋದು, ತಮಗೇನು ಕೆಲಸ ಆಗಬೇಕು, ಬಂದು ಒಂದು ಅಡುಗೆ ಮಾಡಿಸ್ಬಿಟ್ಟು ಊಟ ಮಾಡಿಸ್ಬಿಟ್ಟು ಹೋಗುವಂಥದ್ದು. ಇದು ಈ ತಾಯಿಯ ಪವಾಡ.
ಒಂದು 20 ಕುರಿ ಮಾಡಿದ್ದೆ.
ಹಾಂ
ಒಂದೇ ಸತಿ ಒಂದು 10 ಸತ್ತೋದ್ವು.
ಹಾಂ
ಈ ದೇವರಿಗೆ ಹರಕೆ ಹೊತ್ಕೊಂಡ್ಮ್ಯಾಕೆ ಈಗ ಒಂದು 60 ಕುರಿ ಅವೆ.
ಹಾಂ. ಓ ಹೌದಾ?
ದೇವ್ರ ಬಗ್ಗೆ ಅಂತಂದರೆ ನನಗೆ ತುಂಬ ನಂಬಿಕೆ ಐತೆ ಸರ್.
10 ಕುರಿ. ಹಾಂ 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 ಹಾಂ.
ಯಾಕೆ ಅಂದರೆ ನನ್ನವು ಕೋರ್ಟ್ ಕೇಸು 8 ಇದ್ದು ಸರ್, ನನಗೆ ಆರಾಮಾಗಿ ಎಲ್ಲ ಕೇಸುಗಳಲ್ಲೂ ಜಯ ಸಿಕ್ಬಿಡ್ತು.
ಹ್ಞೂ. ನೀವು ಸೇವೆಗೆ ಇವೆಲ್ಲ ಬಂದು ಮಾಡಿಸ್ತೀರಾ ಇಲ್ಲಿ?
ಹ್ಞೂ ಸರ್, ಮಾಡಿಸ್ತೀವಿ.
ಹಾಂ ಹಾಂ ಹಾಂ.
ಕೋಳಿ ಅದು ಮಾಡಿಸಿ ಎಲ್ಲರಿಗೂ ಊಟಕ್ಕೆ ಹಾಕ್ತೀವಿ ಸರ್.
ಊಟ ಹಾಕ್ತೀರಿ? ಹಾಂ ಹಾಂ. ಅಮ್ಮನಿಗೆ.
ಖಂಡಿತ ಬಂದು ಇಲ್ಲಿ ಅಡುಗೆ ಮಾಡಿ ಊಟ ಮಾಡಿ ಎಲ್ಲರಿಗೂ ನಾವೊಂದು ಒಂದು 20-30 ಜನ ಕರೆದ್ಬಿಟ್ಟು ಸೊ ಇನ್ವೈಟ್ ಮಾಡಿ ಸೊ ಅನ್ನದಾನ ಮಾಡೋದೊಂದು ಇಟ್ಕೊಂಡಿದ್ದೀವಿ.
ಹಾಂ ಹಾಂ. ಓಕೆ.
ಸೊ ಹಂಗಾಗಿ ನಮ್ಮ.
ನಮ್ಮ ಏನೋ ಶಕ್ತಿ ಅನುಸಾರ ಎಷ್ಟು ಜನ ಬರ್ತಾರೋ ಅವ್ರಿಗೊಂದು ಊಟದ ವ್ಯವಸ್ಥೆ ಮಾಡಿ ಊಟ ಹಾಕಿ ಹೋಗ್ತೀವಿ ಸರ್.
ಅವ್ರಿಗೆ ಹ್ಞೂ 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 ಹ್ಞೂ. ಅಲ್ಲಿಗೆ ಹೋಗುತ್ತಾ ಕಾಡಿ ಹೋಗುತ್ತಾ ಇಲ್ಲಿಂದಾನೆ?
ಹೋಗುತ್ತೆ ಹೋಗುತ್ತೆ, ದಾರಿ ಹೋಗುತ್ತೆ. ಇಲ್ಲಿ ಮುಗಿಸ್ಕೊಂಡು ಒಂದು ಅರ್ಧ ಕಿಲೋಮೀಟ್ರ್ ಆಗೋದಿಲ್ಲ.
ಎಷ್ಟು ದೂರ ಆಗುತ್ತೆ ಇಲ್ಲಿಂದ? ಅಂದರೆ ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಬೇರೆ ಇನ್ನೇನೂ ಇಲ್ಲ, ಬಂದು ಹರಕೆ ಮಾಡ್ಕೊಳ್ಳೋದು, ತಮಗೇನು ಕೆಲಸ ಆಗಬೇಕು, ಬಂದು ಒಂದು ಅಡುಗೆ ಮಾಡಿಸ್ಬಿಟ್ಟು ಊಟ ಮಾಡಿಸ್ಬಿಟ್ಟು ಹೋಗುವಂಥದ್ದು. ಇದು ಈ ತಾಯಿಯ ಪವಾಡ. ನೀವು ಬೇರೆ ಇನ್ನೇನೂ ಮಾಡಬೇಕಾಗಿಲ್ಲ. ಅಂಡ್ ಅಡುಗೆ ಮಾಡಿಸೋದು, ಖಾರ ತಿನ್ನೋದಿದ್ರೆ ನಾನ್ ವೆಜ್ ತಿನ್ನೋದಿದ್ರೆ ನಾನ್ ವೆಜ್ ಅಡುಗೆ ಮಾಡಿಸುವಂಥದ್ದು, ಇಲ್ಲಾಂದರೆ ಸ್ವೀಟ್ ಮಾಡಿಸುವಂಥದ್ದು. ನಿಮ್ಮದೇನಿದೆ ಹರಕೆ ಮಾಡ್ಕೊಳ್ಳೋವಂಥದ್ದು. ಹರಕೆ ತೀರಿದ ಮೇಲೆ ಬಂದು ಒಂದಷ್ಟು ಜನಕ್ಕೆ ಊಟ ಹಾಕ್ತೀನಿ, ಇಲ್ಲ ನಮ್ಮ ಮನೆಯವ್ರು ಕರ್ಕೊಂಬಂದು ಊಟ ಹಾಕ್ತೀನಿ, ಇಷ್ಟೇ. ಕಾಡಿನ ಮಧ್ಯದಲ್ಲಿ, ಪ್ರಕೃತಿ ಮಧ್ಯದಲ್ಲಿ ಒಂದು ಎತ್ತರವಾದಂಥ ಜಾಗದಲ್ಲಿರ್ತಕ್ಕಂಥ ಆದಿಹಳ್ಳಿ ಚೌಡೇಶ್ವರಿ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾನು ತುಂಬ ಸಾರಿ ಬರ್ತೀನಿ. ತುಂಬ ದಿವಸದಿಂದ ಬರಬೇಕು ಈ ದೇವಸ್ಥಾನಕ್ಕೆ ಅಂತ ಇತ್ತು, ಬಂದಿದ್ದೀನಿ. ನಾನು ಉದ್ದಕ್ಕೂ ದಾರಿನಲ್ಲಿ ಅದಿತ್ತು ನಂಗೆ ತಲೆನಲ್ಲಿ ಬೋರ್ಡ್ ನೋಡಿದ ತಕ್ಷಣ. ಸೊ ಬಂದು ಈ ದೇವಸ್ಥಾನವನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ತಾಯಿ ಅನುಗ್ರಹ ಸದಾ ನಿಮಗಿರಲಿ. ಹಾಗೆ ನೀವು ಇಲ್ಲಿಗೆ ಬಂದವರು ಅಲ್ಲಿ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಗುಟ್ಟೆ ಗಣಪತಿ ಅಂತಿದೆ. ಫಸ್ಟು ವಿಘ್ನ ನಿವಾರಕ ಗಣೇಶನ ಬಳಿ ಹೋಗಿ ಗಣೇಶನ ದರ್ಶನ ಮಾಡಿ ತದನಂತರ ಚೌಡಿ ದೇವಸ್ಥಾನಕ್ಕೆ ಬರುವಂಥದ್ದು. ಇಲ್ಲ ಹರಕೆ ಮಾಡ್ಕೊಳ್ಳೋರು ಫಸ್ಟು ಅಡುಗೆ ಮಾಡಿಸಿನೂ ಹೋಗ್ತಾರೆ. ಹರಕೆ ತೀರಿದ ಮೇಲೆ ಭಾಳ ವಿಶೇಷವಾಗಿ ಅಡುಗೆ ಮಾಡಿಸ್ತೀವಿ ಅಂತ. ಅಂದರೆ ಆಹಾರ ಮಾಡಿಸುವಂಥದ್ದು, ಒಂದು ಊಟದ ವ್ಯವಸ್ಥೆ ಮಾಡಿಸುವಂಥದ್ದೇ ಈ ಅಮ್ಮನಿಗೆ ಬಹಳ ಶ್ರೇಷ್ಠ. ಹಾಗೆ ನಿಂಬೆಹಣ್ಣು ಆರತಿ, ಬೆಲ್ಲದ ಆರತಿಗಳು ಕೂಡ ಮಾಡ್ತಾರೆ. ಹಾಗೆ ನಿಮಗೆ ಏನಾದರೂ ತುಂಬ ದೂರದಿಂದ ಬಂದರೆ ಇಲ್ಲೇ ಸೂರ್ಯಪುರ ಸೂರ್ಯಮಠ ಆಶ್ರಮ ಏನಿದೆ, ಒಂದು ಅರ್ಧ ಕಿಲೋಮೀಟ್ರ್ ದೂರ, ಅಲ್ಲಿ ಉಳ್ಕೊಳ್ಳುವಂಥ ವ್ಯವಸ್ಥೆ ಕೂಡ ಇದೆ. ಸೊ ಹಾಗಾಗಿ ಬನ್ನಿ, ಈ ದೇವಸ್ಥಾನಕ್ಕೆ ಬನ್ನಿ, ತಾಯಿ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋದಕ್ಕೆ ಮುಂಚೆ ಇಲ್ಲಿರ್ತಕ್ಕಂಥ ಪೂಜೆ ಮಾಡ್ತಕ್ಕಂಥ ಪೂಜಾರನ್ನು ಕೂಡ ಮಾತಾಡಿಸ್ತೀನಿ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಭಕ್ತರು ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಇದೆಲ್ಲ ಮಾತಾಡ್ಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಸ್ನೇಹಿತರೆ ಬನ್ನಿ, ಅಮ್ಮನ ದರ್ಶನ ಮಾಡೋಣ, ಪ್ರತಿಯೊಬ್ಬರನ್ನು ಮಾತಾಡಿಸ್ತಾ ಹೋಗೋಣ. ಈ ಉರುಡ್ಗೆರೆಯಿಂದ ನೋಡಿ, ಲೆಫ್ಟಿಗೆ ಹೋದರೆ ತುಮಕೂರು 18, ಸೀದಾ ಗೊರವನಹಳ್ಳಿ 19, ದೇವರಾಯನದುರ್ಗ 7 ಕಿಲೋಮೀಟ್ರು. ಈ ಉರುಡ್ಗೆರೆ ಜಂಕ್ಷನಿಂದ ಪಾವಗಡ 98, ಗೌರಿಬಿದನೂರು 57. ಸೀದಾ ಹೋದರೆ ಮಧುಗಿರಿ, ಎಡಗಡೆ ಹೋದರೆ ತುಮಕೂರು, ಬಲಗಡೆ ಹೋದರೆ ಕೋಳಾಲ. ಕೋಳಾಲ ಇಲ್ಲಿ ಮಾರ್ಕ್ ಇದೆ. ಗ್ರಾಮ ಪಂಚಾಯಿತಿ ಡಿಜಿಟಲ್ ಗ್ರಂಥಾಲಯ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಕೋಳಾಲ ನೋಡಬೇಕು. ಈ ಕೋಳಾಲ ಜಂಕ್ಷನ್ ಬಂತು. ಒಂದು ಉರುಡ್ಗೆರೆಯಿಂದ ಈ ಕೋಳಾಲ ಜಂಕ್ಷನ್ಗೆ ನನ್ನ ಪ್ರಕಾರ ಒಂದು 9ರಿಂದ 10 ಕಿಲೋಮೀಟ್ರ್ ಬಂದಿದ್ದೀನಿ. ಇಲ್ಲಿ ರೈಟ್ ಡಿವಿಯೇಷನ್ ಆಗತ್ತೆ, ನಾವು ಸೀದಾನೆ ಹೋಗ್ಬೇಕಾಗತ್ತೆ ಈ ಜಂಕ್ಷನಲ್ಲಿ, ಸರ್ಕಲಲ್ಲಿ. ಇಲ್ಲಿದೆ ನೋಡಿ, ಬೋರ್ಡ್ ಇದೆ ಇಲ್ಲಿ. ತುಮಕೂರು 25, ಕೊರಟಗೆರೆ 27. ಕೊರಟಗೆರೆಗೂ ಹೋಗುತ್ತೆ. ತಿರ್ಗಾ ಈ ಕಡೆಯಿಂದ ನೀವು ಇದಕ್ಕೂ ಹೋಗ್ಬೋದು, ಯಾವುದದು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೂ. ಇದು ಒಂದು ಸ್ವಲ್ಪ ಒಂದು ನನ್ನ ಪ್ರಕಾರ ಒಂದು 5-6 ಕಿಲೋಮೀಟ್ರು ಸಿಂಗಲ್ ರೋಡ್ ಇದು. ಈ ಊರಲ್ಲಿ ಒಂದು ಸ್ಕೂಲ್ ಮನೆ ಇದೆ. ಯಾವುದಿದು ಸ್ಕೂಲು ಬೋರ್ಡ್ ಇದೆ ಇಲ್ಲೆಲ್ಲೋ. ಇಲ್ಲಿಂದ ಸ್ಕೂಲ್ ಎದುರುಗಡೆ ಲೆಫ್ಟ್ ತಗೊಳ್ಳೋ ಅಂಥದ್ದು. ಎಂಥ ಸರ್ಕಾರಿ ಪ್ರೌಢಶಾಲೆ ತಿಮ್ಸಂದ್ರ. ಇಲ್ಲಿಂದ ಒಳಗಡೆ ಹೋಗುವಂಥದ್ದು. ಇಲ್ಲಿಂದ ಒಂದು ನನ್ನ ಪ್ರಕಾರ ಒಂದು 3 ಕಿಲೋಮೀಟ್ರ್, 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಒಳಗಡೆ ರೈಟ್ಗೆ ಹೋಗಬೇಕು. ರೈಟಿಗೆ ಹೋದಾಗ ಸ್ವಲ್ಪ ಕಚ್ಚಾ ರೋಡು, ಒಂದು 2 ಕಿಲೋಮೀಟ್ರು. ಕಾರುಗಳು ಹೋಗುತ್ತೆ, ಏನು ಸಮಸ್ಯೆ ಏನಿಲ್ಲ. ಬಟ್ ಕಚ್ಚಾ ರೋಡು, ಟಾರ್ ಇಲ್ಲ ಅಷ್ಟೇ. ಆ ತಿಮ್ಸಂದ್ರ ಬಿಟ್ಟು ನನ್ನ ಪ್ರಕಾರ 2-2.5 ಕಿಲೋಮೀಟ್ರ್ ಅಷ್ಟೇ, 3-4 ಇಲ್ಲ. ಇಲ್ಲಿ ಬೋರ್ಡ್ ಇದೆ ನೋಡಿ, ಸೂರ್ಯಪುರಮಠ ಸೂರ್ಯಾಂಜನೇಯ ಸ್ವಾಮಿ, ಇದೇನಿದು ಆದಿಹಳ್ಳಿ ಚೌಡೇಶ್ವರಿ ದೇವಸ್ಥಾನ ಅಂತ ಬೋರ್ಡ್ ಇದೆ. ಕೋಳಾಲ ಹೋಬಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ನೋಡಿ, ನಾನು ಇಲ್ಲಿಂದ ಹೇಳಿದ್ನಲ್ಲ, ಒಂದು 2 ಕಿಲೋಮೀಟ್ರು ಕಚ್ಚಾ ರೋಡಲ್ಲಿ ಬರಬೇಕು. ಇಲ್ಲೊಂದು 2-3 ಹಂಪುಗಳಿದೆ ಅಷ್ಟೇ. ಹಂಪು ಒಡೆಯತ್ತೆ ಅನ್ನೋದು ಬಿಟ್ಟರೆ ಚಿಕ್ಕ ಕಾರುಗಳಿಗೆ ಬೇರೆ ಇನ್ನೇನು ಕಲ್ಲು ಗುಂಡು ಗುಂಡಿಗಳು ಆ ಥರ ರಸ್ತೆ ಏನಿಲ್ಲ.
ಆರಾಮಾಗಿದೆ ರೋಡು. ಇಲ್ಲೆಲ್ಲ ಒಂದು ಎರಡು ಕಡೆ ರೋಡ್ ಕೊರಿಯುತ್ತೆ ಅಂತ ಹಂಪ್ ಮಾಡಿದಾರೇನೋ ಅಷ್ಟೇ. ಬಟ್ ಎಲ್ಲ ಇನ್ನೆಲ್ಲ ಓವರ್ ಆಲ್ ರೋಡೆಲ್ಲ ಚೆನ್ನಾಗಿದೆ. ನೋಡಿ, ಇಲ್ಲೆಲ್ಲ ರೋಡೆಲ್ಲ ವೈಡನ್ ಮಾಡಿದ್ದಾರೆ. ಇಲ್ಲಿ ಏನೋ ಬೋರ್ಡ್ ಇದೆ, ಸೂರ್ಯಪುರ ಗುಟ್ಟೆ ಗಣಪತಿ ದೇವಸ್ಥಾನ. ನನಗೆ ಇಲ್ಲೊಂದು ಕ್ಯೂರಿಯಾಸಿಟಿ ಇದೆ ಸ್ನೇಹಿತರ, ಇಲ್ಲಿ ತೋರಿಸ್ತೀನಿ ರೀ ಏನು ಕ್ಯೂರಿಯಾಸಿಟಿ ಅಂತೇಳಿ. ಇಲ್ಲಿ ನಾನು ಪ್ರತಿ ಸಾರಿ ಬಂದಾಗೂ ಇಲ್ಲೊಂದು ಕಾಡು ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಯಾವುದು ಅಂತ ಗೊತ್ತಿಲ್ಲ. ಅಲ್ಲಿ ಆದಿಹಳ್ಳಿ ಚೌಡೇಶ್ವರಿ ಅಂತಿತ್ತು, ಮೋಸ್ಟ್ ಪ್ರಾಬ್ಲಿ ಅದೇ ಇರಬೇಕೇನೋ ಗೊತ್ತಿಲ್ಲ. ತೋರಿಸ್ತೀನಿ ಇಲ್ಲಿ ಝೂಮ್ ಹಾಕಿ. ಇಲ್ಲಿ ಏನು ಎತ್ತ ಅಂತೆಲ್ಲ ವಿಚಾರಿಸಿ ಆಮೇಲೆ ಹೋಗೋಣ ಅಲ್ಲಿಗೆ, ನೋಡೋಣ ಇವತ್ತು ಅದೊಂದು ಎಕ್ಸ್ಪ್ಲೋರ್ ಮಾಡೋಣ. ನೋಡಿ, ಇದು ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಇಲ್ಲಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಇರಬೇಕಷ್ಟೇ. ನೋಡಿ, ಇಲ್ಲಿ ಅಲ್ಲೊಂದು ಚಿಕ್ಕ ದೇವಸ್ಥಾನ ಇದೆ. ಆ ದೇವಸ್ಥಾನ ಯಾವುದು? ಮೋಸ್ಟ್ ಪ್ರಾಬ್ಲಿ ಅದು ಆದಿಹಳ್ಳಿ ಚೌಡೇಶ್ವರಿ ಅಂತ ಇರಬೇಕು. ಸೊ ಬನ್ನಿ ಅಲ್ಲಿ ಹೋಗಿ ಅಲ್ಲಿ ಕೇಳಿ ಆ ದೇವಸ್ಥಾನ ಏನು ಎತ್ತ ಅಂತ ಹೇಳಿ ಒಂದು ಎಕ್ಸ್ಪ್ಲೋರ್ ಮಾಡೋಣ ಇವತ್ತು. ಇಲ್ಲಿ ಗುಟ್ಟೆ ಗಣಪತಿ ಎಡಭಾಗಕ್ಕೆ, ಬಲಭಾಗಕ್ಕೆ ಹೋದರೆ ದೇವಸ್ಥಾನ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ. ನೋಡಿ ಅಲ್ಲಿದೆ ಮರದ ಕೆಳಗೆ. ಸ್ನೇಹಿತರೆ, ಸೂರ್ಯಪುರ ಮಠ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದೆ. ಬನ್ನಿ, ಆ ದೇವಸ್ಥಾನ ಫಸ್ಟು ಆ ಚಿಕ್ಕ ದೇವಸ್ಥಾನ ಯಾವುದು ಅಂತ ಕೇಳಿ ಆ ದೇವಸ್ಥಾನದ ಬಳಿ ಹೋಗೋಣ. ಆ ದೇವಸ್ಥಾನದ ಬಳಿ ಹೋಗಿ ಅದು ಏನು ಅಂತ ಎಕ್ಸ್ಪ್ಲೋರ್ ಮಾಡಿ ಫಸ್ಟ್ ಅವ್ರನ್ನ ಕೇಳೋಣ ಏನು ಆ್ಯಕ್ಚುಲಿ ಅದು ಏನು ಅಂತ ಹೇಳಿ. ನಮಸ್ಕಾರ. ಅಲ್ಲಿ ಉದ್ದಕ್ಕೂ ಬೋರ್ಡ್ ನೋಡ್ಕೊಂಡು ಬಂದೆ, ಆದಿಹಳ್ಳಿ ಚೌಡೇಶ್ವರನ. ನಿಮ್ಮನ್ನ ಅವತ್ತಿಂದ ಕೇಳೋಣ ಅಂತ. ಅಲ್ಲೊಂದು ಒಂದೇ ಒಂದು ಗುಡ್ಡೆ ಮೇಲೆ ಏನೋ ಒಂದು ದೇವಸ್ಥಾನ ಇದೆ ಚಿಕ್ಕದಾಗೆ. ನಾನು ಗಣೇಶನ ದೇವಸ್ಥಾನನ ಅಂತ ಕನ್ಫ್ಯೂಸು. ಗುಟ್ಟೆ ಗಣಪತಿ ಇಲ್ಲಿರೋದು ನನಗೆ ಗೊತ್ತು, ಬಟ್ ಅದು ಯಾವ ದೇವಸ್ಥಾನ ಅದು? ಆದಿಹಳ್ಳಿ ಚೌಡೇಶ್ವರಿ ಅಂತ ಒಂದು ಎರಡು ಕಡೆ ಬೋರ್ಡ್ ನೋಡಿದೆ, ಅದೇನಾ ಅದು?
ಆದಿಹಳ್ಳಿ ಚೌಡೇಶ್ವರಿ ಅಂತ ಬಿಟ್ಟು ಅಂತೇಳಿ ಇದು ಸೂರ್ಯಪುರ ಮಠದಿಂದ ಅದು ಕೂಡ ಜೀರ್ಣೋದ್ಧಾರ ಮಾಡ್ತಾ ಇರ್ತಕ್ಕಂಥದ್ದು.
ಹಾಂ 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 ಹಾಂ
ಇಲ್ಲಿ ಏನಂತಂದ್ರೆ ವಿಶೇಷತೆ, ಅವರು ಚೌಡೇಶ್ವರಿ ದೇವಸ್ಥಾನಕ್ಕೆ ಬರಲಿ ಅಥವಾ ಸೂರ್ಯಾಂಜನೇಯಕ್ಕೆ ಬರಲಿ, ಮೊದಲು ಗುಟ್ಟೆ ಗಣಪತಿ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ. ಪ್ರತಿದಿನ ಚೌಡೇಶ್ವರಿ ಭಕ್ತರಿಗಾಗಲಿ ಎಲ್ಲ ಭಕ್ತರಿಗೂ ಕೂಡ ಪ್ರತಿದಿನ ಸೂರ್ಯಪುರ ಮಠದಲ್ಲಿ, ಸೂರ್ಯಪುರ ಆಶ್ರಮದಲ್ಲಿ ಅನ್ನದಾನ ವ್ಯವಸ್ಥೆ ಇರ್ತದೆ. ಇಲ್ಲಿ
ಓಕೆ, ಅಲ್ಲಿಗೆ ಹೋಗುತ್ತಾ ಕಾಡಿ ಹೋಗುತ್ತಾ ಇಲ್ಲಿಂದ?
ಹೋಗುತ್ತೆ, ಹೋಗುತ್ತೆ, ದಾರಿ ಹೋಗುತ್ತೆ. ಇಲ್ಲಿ ಮುಗಿಸ್ಕೊಂಡು ಒಂದು ಅರ್ಧ ಕಿಲೋಮೀಟ್ರ್ ಆಗೋದಿಲ್ಲ.
ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಅಂದರೆ
ಅಂದ್ರೆ ನಾವಲ್ಲಿ ದಾರಿನಲ್ಲಿ ನೋಡಿದೆ ನಾನು, ಅಲ್ಲೂ ದಾರಿ ಇದೆ ಇಲ್ಲೂ ದಾರಿ ಇದೆ, ಎರಡೂ ದಾರಿಯಿಂದ.
ಎರಡು ಕಡೆನೂ ದಾರಿ ಇದೆ.
ಆದರೆ ಆ ದಾರಿನಲ್ಲಿ ಹೋಗೋದಿಲ್ಲ. ಫಸ್ಟ್ ಇಲ್ಲಿಗೆ ಬಂದು ಗಣೇಶನ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿಕೊಂಡು ಸೂರ್ಯಾಂಜನೇಯ, ಸೂರ್ಯಪುರ ರಂಗನಾಥ ಸ್ವಾಮಿ, ಹರಿಹರೇಶ್ವರ ದರ್ಶನ ಮಾಡಿಕೊಂಡು ಆಶ್ರಮದಲ್ಲಿ ಪ್ರಸಾದ ಮುಗಿಸ್ಕೊಂಡು ಹೋಗಬೇಕಾದ್ರೆ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲಿ ದರ್ಶನ ಮಾಡಿ ಅಲ್ಲಿಗೆ ಹೋಗ್ಬೇಕು.
ಯಾತಕ್ಕೆ ಅಂತಂದರೆ ಇಲ್ಲಿ ಆದಿಹಳ್ಳಿ ಚೌಡೇಶ್ವರಿಗೆ ನಾನ್ ವೆಜ್ ಮಾಡ್ತಿರ್ತಾರೆ. ಇಲ್ಲಿ ನಾನ್ ವೆಜ್ ಊಟ ಮಾಡಿದಂಥವರು ಸೂರ್ಯಾಂಜನೇಯ ಸ್ವಾಮಿಗೆ ಬರೋದಿಲ್ಲ. ಈ ಆಮೇಲೆ ಅಲ್ಲಿ ಹೋಗ್ತಿರ್ತಾರೆ.
ಇಲ್ಲಿ ಮಡಿ ಮುಗಿಸ್ಕೊಂಡು ಆಮೇಲೆ ಅಲ್ಲಿ ಹೋಗೋ ಅಂತ. ಓಕೆ,
ಹಂಗಾಗಿ ನಾನ್ ವೆಜ್ ಅಲ್ಲೇನಂತಂದರೆ ಭಕ್ತಾದಿಗಳು, ಯಾವುದೇ ಭಕ್ತಾದಿಗಳು ಆದಿಹಳ್ಳಿ ಚೌಡೇಶ್ವರಿನಲ್ಲಿ ಅನ್ನದಾನ ಮಾಡ್ತೀವಿ, ನಮ್ಮ ಶಕ್ತ್ಯಾನುಸಾರ ಅಂದರೆ ನಾವು ಏನು ನೈವೇದ್ಯ ಇಟ್ಟು ಅನ್ನದಾನ ಮಾಡ್ತೀವಿ ಅಂತಂದರೆ ಅಲ್ಲಿ ಹರಕೆಗಳು ಈಡೇರ್ತಾ ಇರ್ತದೆ. ಹೀಗಾಗಿ ಅಲ್ಲಿ ನಾನ್ ವೆಜ್ ಮಾಡೋದ್ರಿಂದ ಅಲ್ಲಿಗೆ ಫಸ್ಟ್ ಹೋಗೋದಿಲ್ಲ, ಅಲ್ಲಿಗೆ ಲಾಸ್ಟ್ಗೆ ಹೋಗ್ತಾರೆ.
ಮಡಿ ಮುಗಿಸ್ಕೊಂಡು ಹೋಗುವಂಥದ್ದು.
ಹೋಗ್ಬೇಕಾದ್ರೆ ಮಡಿ ಮುಗಿಸ್ಕೊಂಡು ಹೋಗ್ತಾರೆ.
ಅಲ್ಲಿ ಪೂಜೆ ಮಾಡೋರು ಇದ್ದಾರ ಅಲ್ಲಿ?
ಹೌದು, ಪೂಜಾರ ಬೇರೆ ಇದ್ದಾರೆ.
ಸರಿ, ಹೋಗಿ ನೋಡ್ಕೊಂಬರ್ತೀನಿ ನಾನು.
Okay, thank you.
ನಮಸ್ಕಾರ. ನೋಡಿ, ಇದು ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ. ಇದು ನಾವು ಬಂದಂಥ ದಾರಿ. ಸೊ ಇವಾಗ ನಾವು ಅಲ್ಲಿಗೆ ಹೋದರೆ ಆ ದೇವಸ್ಥಾನಕ್ಕೆ ಹೋಗ್ತೀವಿ. ಆ ದೇವಸ್ಥಾನ ಏನು ಅಂತ ಆಮೇಲೆ ನೋಡೋಣ. ನೋಡಿ, ಇಲ್ಲಿ ಫಸ್ಟು ಬಂದು ಇಲ್ಲಿರ್ತಕ್ಕಂಥ ಗುಟ್ಟೆ ಗಣಪತಿ ದರ್ಶನವನ್ನು ಮಾಡಿ, ಇಲ್ಲಿ ಸೂರ್ಯಾಂಜನೇಯಂಗೆ ಬನ್ನಿ, ಇಲ್ಲ ಆದಿಹಳ್ಳಿಗೆ ಬನ್ನಿ, ಫಸ್ಟು ಬಂದು ಗುಟ್ಟೆ ಗಣಪತಿ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗುವಂಥದ್ದು. ಬನ್ನಿ, ಆ ದೇವಸ್ಥಾನದ ಬಗ್ಗೆ ಏನಿದೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ನನ್ನ ಜೊತೆ ಜಾಯ್ನ್ ಆಗಿ. ನಾವು ಬಂದಿದ್ದ ದಾರಿ ಇದು. ಈಗ ಆ ದೇವಸ್ಥಾನಕ್ಕೆ, ದೇವಿ ದೇವಸ್ಥಾನಕ್ಕೆ ಹಿಂಗೆ ಹೋಗ್ತಾ ಇದ್ದೀವಿ. ಅರ್ಧ ಕಿಲೋಮೀಟ್ರೂ ಆಗಲ್ಲ ಅಂತ ಹೇಳಿದ್ರು. ರೋಡು ಕಚ್ಚಾ ರೋಡು, ಆದರೂ ಅವ್ರು ಆಟೋ ಎಲ್ಲ ಓಡಾಡ್ತಾರೆ ಅಂತ ಹೇಳಿದ್ರೆ ಎಲ್ಲ ಥರ ವೆಹಿಕಲ್ಲು ಕೂಡ ಓಡಾಡ್ಬೋದು ಇಲ್ಲಿ. ದೇವಸ್ಥಾನ ರೋಡಿದೆ. ಇದನ್ನ ಕಾಣಿಸಿದ ದೇವಸ್ಥಾನ ಇಲ್ಲ ಮೇಲಿದೆಯಾ ಹಿಂದೆ ಇದೆಯಾ ಗೊತ್ತಿಲ್ವಲ್ಲ. ಬೋರ್ಡ್ ಇದೆ ಇಲ್ಲಿ, ಬಟ್ ಇನ್ನು ಒಳಗಡೆ ಹೋಗ್ಬೇಕು. ಇದೆಲ್ಲ Location ಮಾತ್ರ ಬಿಸಿಲಿಲ್ಲದೆ ಇರೋದಕ್ಕೂ ಅದಕ್ಕೂ ಸೂಪರ್ ಆಗಿದೆ. ಮಳೆ ಆಗಿರೋದಕ್ಕೂ ಎಲ್ಲ ಸುತ್ತ ಗ್ರೀನರಿ ಅಲ್ವಾ. ಇದೇ ದೇವಸ್ಥಾನ ನಾವು ರೋಡಿಂದ ನೋಡಿದ್ದು. ಇಲ್ಲಿ ಏನೋ ಅಡುಗೆ ಬೇರೆ ಮಾಡ್ತಾ ಇದ್ದಾರೆ, ಮೋಸ್ಟ್ಲಿ ಕಾರ್ದು ಊಟ ಇರಬೇಕು. ಇದು ನಾವು ಬಂದಂಥ ದಾರಿ.
ಪ್ರತಿ ವರ್ಷ ಕುರಿ ತಗೊಬಂದು
ನೀವೆಲ್ಲಿ ಇಲ್ಲಿಯವರ ನೀವುನಾ?
ಸರ್ ನಾವು ಇಲ್ಲಿ ಒಂದು ನಮ್ಮದು ದಿನ್ನೇಪಾಳ್ಯ, ಅದು KG Bevanahalli ಅಂತ ಬರುತ್ತೆ, ಅದ್ರ ಪಕ್ಕ.
ಎಲ್ಲಿರೋದು? ಹಾಂ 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 ಹಾಂ.
ಆ ಊರಿನವ್ರು ನಾವು.
ಇಲ್ಲಿ ಬರ್ತಾ ಇರ್ತೀರಾ ಇಲ್ಲಿಗೆ?
ಇಲ್ಲಿ ಬರ್ತಾ ಇರ್ತೀವಿ ವರ್ಷಕ್ಕೆ 2 ಸರಿ 1 ಸರಿ, ನಮಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಒಟ್ಟಿನಲ್ಲಿ ಬಂದು ಒಂದು.
ಹಾಂ ಹಾಂ ಹಾಂ. ಆಗ ಬರ್ತಾ ಇದ್ದೀರಿ. ಎಷ್ಟು ವರ್ಷದ ದೇವಸ್ಥಾನ ಇದು?
ಸರ್ ಇದು ಆಗಲೇ ಒಂದು 15 20-25 ವರ್ಷ ಆಗಿದೆ ಸರ್.
20 ವರ್ಷ ಆಗಿದೆ.
ಬರ್ತಾ ಇದ್ದೀರಿ ಅವಾಗಿಂದ?
ಹ್ಞೂ, ಬರ್ತಾಯಿದ್ದೀವಿ ಸರ್.
ಬಂದಿಲ್ಲಿ ಈ ಥರ ಸೇವೆ ಮಾಡ್ಕೊಂಡು ಹೋಗ್ತೀರಾ?
ಹ್ಞೂ, ಸೇವೆ ಮಾಡಿ ಒಂದು
10 ಜನಕ್ಕೆ ಊಟ ಹಾಕಿ.
ಊಟ ಹಾಕಿ
ಏನು ಅನುಕೂಲ ಏನು ಏನಾನ ಅನುಕೂಲ ಆಗಿದೆಯಾ ನಿಮಗೆ?
ಸರ್. ನಾವು ಅಂದ್ಕೊಂಡಿದ್ದು ನಮಗೆ ಆಗಿದೆ.
ಎಲ್ಲಿ ಇಲ್ಲ?
ಹಾಂ, ಇಲ್ಲಿ ನಾವು ಅದಕ್ಕೋಸ್ಕರ ನಾವು ನಡ್ಕೊಳ್ತಾ ಇದ್ದೀವಿ.
ಹಾಂ ಹಾಂ. ನಡ್ಕೊತಾ ಇದ್ದೀರಿ.
ಇಲ್ಲಿ ನಾನ್ ವೆಜ್ ಇದು ಚೌಡೇಶ್ವರಿ, ಆದಿಹಳ್ಳಿ ಚೌಡೇಶ್ವರಿ ಅಂತೇಳಿ.
ಹಾಂ ಹಾಂ. ಈ ಸುತ್ತಮುತ್ತವರೆಲ್ಲ ಬರ್ತಾರಾ ಇಲ್ಲಿಗೆ?
ಹಾಂ, ಸುತ್ತಮುತ್ತನವರೆಲ್ಲ ಬರ್ತಾರೆ, ಅವರವರು ಬರ್ತಾರೆ, ಯಾವಾಗ ಬೇಕು ಆವಾಗ ಅವರು ಅನುಕೂಲ ತಕ್ಕಂತೆ ಮಾಡ್ಕೊಂಡು ಹೋಗ್ತಾರೆ.
ಅಂದರೆ ಎಲ್ಲ ಸುತ್ತಮುತ್ತವರೆಲ್ಲ ಬಂದು ಇದೇ ಥರ ಸೇವೆ ಮಾಡಿಸ್ತಾರೆ,
ಹ್ಞೂ ಹ್ಞೂ, ಚಿಕ್ಕದಾಗಿ ಮಾಡೋರು ಇದ್ದಾರೆ.
ಹ್ಞೂ ಸರ್.
ದೊಡ್ಡದಾಗಿ ಮಾಡೋರಿದ್ದಾರೆ.
ನಾವು ಮೊನ್ನೆ ಈಗ ಒಂದು 3 ತಿಂಗಳಾಯ್ತಲ್ಲ ಸರ್, ಅದಕ್ಕೆ ಮುಂಚೆ ಎಲ್ಲ ದೊಡ್ಡದಾಗಿ ಪೆಂಡಾಲ್ ಹಾಕಿ ಎಲ್ಲ ಮಾಡಿಸಿದ್ವಿ.
ಹಾಂ ಹಾಂ.
ಹೌದಾ?
ಹ್ಞೂ ಹ್ಞೂ
ಓ ಇದೆಲ್ಲ.
ಒಟ್ನಲ್ಲಿ ಬಂದವ್ರಿಗೆ ಅನುಕೂಲ ಆಗಿದೆ ದೇವಸ್ಥಾನದಿಂದ.
ಹ್ಞೂ ಸರ್, ಆಗಿದೆ ಸರ್. ನಮಗಂತೂ ನಮ್ಮ ಸ್ವಇಚ್ಛೆ
ಯಾವ್ದಾನ ಒಂದು ಹೇಳ್ಬೋದಾ ನಿಮ್ಗೆ ಇಂಥದ್ದು ಅನುಕೂಲ, ಇಂಥದ್ದು ಮಾಡ್ಕೊಂಡಿದ್ದೆ ನಾನು?
ಸರ್. ನಾವು ಸ್ವಇಚ್ಛೆಯಿಂದ ಹೇಳ್ಬೇಕು ಅಂದ್ರೆ ನಾವು ಬೋರ್ವೆಲ್ ಹಾಕಿವಿ.
ಹಾಂ
ನಮ್ಮದು ಸ್ವಲ್ಪ ಅಣ್ಣ ತಮ್ಮದಿರ್ದು ಒಂದು ಸ್ವಲ್ಪ ಜಮೀನು ತಕರಾರಿತ್ತು, ಅದೆಲ್ಲ ಸರಿ ಹೋಯ್ತು.
ಹಾಂ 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 ಹಾಂ.
ನಾವು ಅಂದ್ಕೊಂಡ್ಮೇಲೆ ನಾವು ಅದಕ್ಕೊಂದು ಸೇವೆಗೆ ಅಂತೇಳಿ ಒಂದು ಕುರಿ, ಹಾಂ, ಸಮಸ್ಯೆ ದೂರ ಆಯಿತು.
ಈ ಅಮ್ಮನಿಗೆ ಅನ್ಕೊಂಡ್ಮೇಲೆ ನಿಮ್ಮ ಸಮಸ್ಯೆಗಳೆಲ್ಲ ದೂರ ಆಯ್ತಾ ನೀವು ಹೇಳಿದ್ದೆಲ್ಲ
ನಾವು ನಮ್ಮ ಏನೋ ಶಕ್ತಿ ಅನುಸಾರ ಎಷ್ಟು ಜನ ಬರ್ತಾರೋ ಅವ್ರಿಗೊಂದು ಊಟದ ವ್ಯವಸ್ಥೆ ಮಾಡಿ ಊಟ ಹಾಕಿ ಹೋಗ್ತೀವಿ ಸರ್ ಇಲ್ಲಿ.
ಅವ್ರಿಗೆ? ಹ್ಞೂ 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 ಹ್ಞೂ. ಆಗಲಿ, ಧನ್ಯವಾದ. ತಮ್ಮ ಹೆಸರು?
ರಮೇಶ್ ಬಾಬು ಅಂತೇಳಿ. ಹೌದು.
ರಮೇಶ್ ಬಾಬು ಅಂತ ಹೇಳಿ.
ಹ್ಞೂ
ಓ, ಇದೇನು ಒಂದು ಮಟನ್ನು ಒಂದು ಚಿಕನ್ನಾ?
ಹ್ಞೂ ಸರ್, ಚಿಕನ್ ಇಲ್ಲಿ ಬೇರೆ ಇದೆ.
ಹ್ಞೂ ಸರ್.
Okay okay.
ಹ್ಞೂ,
Mutton sambar, chicken
chicken fry ಅದನ್ನು ಸಾಂಬಾರು ಮಾಡ್ಬೇಕು.
fry sambar ಎರಡು.
fry, sambar ಎರಡು.
ಹ್ಞೂ
ತಿಂದೇ ಇರೋರಿಗೆ ಅದು, ಇದು ಈ ಮಟನ್ ತಿಂದೇ ಇರೋರಿಗೆ ಹಾಂ ಹಾಂ ಚಿಕನ್
ಯಾವುದು? ಓ, ಅದು ಇದ್ದಾರಾ? ಮಟನ್ ತಿಂದಿರೋರು ಇದ್ದಾರಾ?
ಹ್ಞೂ ಸರ್.
ಸಾಂಬಾರು, ಚಿಕನ್ ಸಾಂಬಾರು ಇದು ಫ್ರೈ ಫ್ರೈ ಮಾಡಿದರೆ ಅದು ಕಾಮನಾಗಿ ಎಲ್ರಿಗೂ
ಓಕೆ. ಹ್ಞೂ ಹ್ಞೂ. ಆಗಲಿ, ಧನ್ಯವಾದಗಳು.
ಮಾಡ್ತಾಯಿದ್ದೀವಿ ಸರ್.
ಸ್ನೇಹಿತರೆ, ಅಲ್ಲಿ ಅಮ್ಮನ ಪ್ರತಿಷ್ಠಾಪನೆ ಏನಾಗಿದೆ, ಅದಕ್ಕೆ ಆ್ಯಕ್ಚುಲಿ ಇದು ಮೂಲ ಸ್ಥಾನ ಇಲ್ಲ ಅಂತ ಇದ್ದಿದ್ದು. ನೋಡಿ, ಇಲ್ಲಿ ಒಂದು ಕಲ್ಲನ್ನು ಇಟ್ಟಿದ್ದಾರೆ ನೋಡಿ, ಮೂಲ ಸ್ಥಾನ. ಆಮೇಲೆ ಅಮ್ಮನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡು ಪೂಜೆ ಮಾಡ್ತಾ ಇರುವಂಥದ್ದು. ಆದಿಹಳ್ಳಿ ಚೌಡೇಶ್ವರಿ ಅಮ್ಮನವರ ದೇವಾಲಯ. 9 ವಾರ ಬಂದು 11 ರು ಮೀಸಲು ಹಾಕಿ 9 ವಾರ ಕಳೆದ ನಂತರ ಅನ್ನದಾನ, ಮಾಂಸಾಹಾರ ಮಾಡುವುದು. ಪ್ರತಿ ಅಮಾವಾಸ್ಯೆ ದಿನ ವಿಶೇಷ ಪೂಜೆ ನಂತರ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ.
ಅರ್ಚಕರ ನಮಸ್ಕಾರ.
ನಮಸ್ಕಾರ ಹೇಳಿ.
ತಾಯಿ ಹೆಸರು ಏನಿದು, ದೇವಿ ಹೆಸರು?
ದೇವಿ ಹೆಸರು ಬಂದ್ಬಿಟ್ಟು ಆದಿಹಳ್ಳಿ ಚೌಡೇಶ್ವರಿ ಅಮ್ಮನವರು ಅಂತೇಳಿ.
ಹಾಂ ಹಾಂ ಹಾಂ. ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ನಾನು ಆಲೇ 6 ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀನಿ.
6 ವರ್ಷದಿಂದ ಮಾಡ್ತಾ ಇದ್ದೀರಿ.
ಹಾಂ, 6 ವರ್ಷದಿಂದ ಮಾಡ್ತಾಯಿದ್ದೀನಿ.
ಪೂಜೆ ಯಾವಾಗ ಯಾವಾಗಿರತ್ತೆ ಇಲ್ಲಿ?
ಪೂಜೆಯಲ್ಲಿ ಶನಿವಾರ, ಭಾನುವಾರ, ಅಮಾವಾಸ್ಯೆ ದಿನ ಮತ್ತು ರಜಾ, ಗೌರ್ಮೆಂಟ್ ಹಾಲಿಡೇ ದಿನ ಇರುತ್ತೆ.
ಹಾಂ ಹಾಂ. ದಿನಗಳಲ್ಲಿ ಇರತ್ತೆ. ಜನ ಬರೋದು ಇಲ್ಲಿಗೆ ಬರ್ತಾರ ತುಂಬ ಜನ?
ಹಾಂ, ಬರ್ತಾರೆ.
ಏನು ವಿಶೇಷ ಏನು ದೇವಸ್ಥಾನದ್ದು?
ಇಲ್ಲಿ ದೇವಸ್ಥಾನದ ವಿಶೇಷ ಏನಂದರೆ, ಫಸ್ಟು ಆದಿಹಳ್ಳಿ ಚೌಡೇಶ್ವರಿ ಬರೋರು ಗುಟ್ಟೆ ಗಣಪತಿಗೆ ಹೋಗ್ಬಿಟ್ಟು ನಂತರ ಇಲ್ಲಿಗೆ ಬರ್ತಾರೆ ಅಮ್ಮನವ್ರ ಊರಿಗೆ.
ಹಾಂ. ಹ್ಞೂ ಹ್ಞೂ. ಓಕೆ.
ಇಲ್ಲಿ ಬಂದು ಅಮ್ಮನವ್ರಿಗೆ ನೈವೇದ್ಯ ಮಾಡಿ ಅಮ್ಮನವ್ರಿಗೆ ಎಡೆ ಇಟ್ಬಿಟ್ಟು ಅವ್ರು ಏನು ಅನ್ಕೊಂತಾರೆ ಅದು ಅವ್ರಿಗೆ 100% ಆಗುತ್ತೆ ಇಲ್ಲಿ.
ಆ ಥರ ಆಗಿರೋರು ಜನಗಳಿದ್ದಾರೆ ತುಂಬ ಜನ.
ಆಗಿದೆ, ಬೇಜಾನಿದ್ದಾರೆ.
ಹ್ಞೂ.
ಇಲ್ಲಿ ಏನು ಅನ್ಕೊಂತಾರೆ ಅವರು ಬಂದು, ಕೆಲವರು 9 ವಾರ ಬಂದು ನಿಂಬೆಹಣ್ಣಿನ ದೀಪ ಅಂಟಿಸ್ತಾರೆ, ಕೆಲವರು ಬೆಲ್ಲದ್ದು ಆರತಿ ಮಾಡ್ತಾರೆ, ಕೆಲವರು ಬಂದು ಅನ್ನದಾನ ಮಾಡ್ತಾರೆ ಇಲ್ಲಿ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಅವ್ರೇನೋ ನೆರವೇರಿದ್ರೆ ಅವ್ರದ್ದೇನು ನೆರವೇರುತ್ತೋ ಬಂದು ಇಲ್ಲಿ ಅನ್ನದಾನ ಮಾಡ್ಕೊಳ್ಳೋದು. ಅವರು ಎಷ್ಟು ಇದಾಗುತ್ತೋ ಅವರು ಅಷ್ಟು ಬಂದು ಅನ್ನದಾನ ಮಾಡ್ಕೊತಾರೆ ವರ್ಷಕ್ಕೊಂದ್ಸರಿ.
ಅಂದರೆ ಇಲ್ಲಿ ಏನು ಅಂತ ಹೇಳಿದ್ರೆ ಅವ್ರು ಏನೇ ಹರಕೆ ಮಾಡ್ಕೊಳ್ಳಿ ಅನ್ನದಾನ ಮಾಡ್ಬಿಟ್ಟು ಹೋಗ್ತಾರೆ, ಅದೇ ಮೇಯ್ನ್ ಇಲ್ಲಿ.
ಹಾಂ, ಅದೇ ಮೇನು.
ಈಗ ಈ ನಾನ್ ವೆಜ್ ತಿಂದೇ ಇರೋರು ಏನು ಮಾಡ್ತಾರೆ ಇಲ್ಲಿ ಸೇವೆ ಮಾಡಬೇಕು ಅಂದರೆ?
ನಾನ್ ವೆಜ್ ತಿಂದವರು ಸಿಹಿ ಊಟ ಮಾಡ್ತಾರೆ.
ಮಾಡ್ತಾರೆ, ಸೀನು ಮಾಡ್ತಾರೆ.
ಹಾಂ, ಸಿಹಿನೂ ಮಾಡ್ತಾರೆ, ಖಾರನೂ ಮಾಡ್ತಾರೆ.
ಹ್ಞೂ ಹ್ಞೂ. ಅಂದರೆ ದೇವಸ್ಥಾನಕ್ಕೆ ಬರೋರು ಏನು ಶನಿವಾರ ಭಾನುವಾರ ಅಂತ ಬರಬೇಕಾ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಶನಿವಾರ ಭಾನುವಾರ ಅನ್ನೋದಕ್ಕಿಂತ ಮುಂಚೆ ಅಮಾವಾಸ್ಯೆ ದಿನ, ಮಂಗಳವಾರ, ಶುಕ್ರವಾರ ತಾಯಿಗೆ ಯಾವತ್ತು ಶ್ರೇಷ್ಠನೋ ಆವತ್ತು ಒಳ್ಳೆಯದು.
ಹಾಂ ಹಾಂ ಹಾಂ.
ಮಂಗಳವಾರ, ಶುಕ್ರವಾರ ಆವತ್ತು ಬರ್ತಾರೆ.
ಜನ ಬರ್ತಾರೆ. ಹ್ಞೂ ಹ್ಞೂ. ನೀವು ಇವಾಗ ನಾವು ಇದನ್ನು ನಂಬರ್ ಹಾಕಿದರೆ ನೀವು ಬಂದವ್ರು ಫೋನ್ ಮಾಡಿದ್ರೆ ಪೂಜೆಗಳು ಮಾಡಿಕೊಡ್ತೀರಿ.
ಹಾಂ, ಮಾಡಿಕೊಡ್ತೀನಿ.
ಇಲ್ಲಿ ಸುತ್ತಮುತ್ತ ಎಷ್ಟು ದೂರದಿಂದ ಜನಗಳು ಬರ್ತಾರೆ ಇಲ್ಲಿ ಈ ದೇವ್ರಿಗೆ ನಡ್ಕೊಳ್ಳೋ ಅಂಥವ್ರು?
ಇಲ್ಲಿ ಸುತ್ತಮುತ್ತ ಅಕ್ಕಪಕ್ಕ ಹಳ್ಳಿಗಳು ಮತ್ತು ಕೆಲವರು ಒಂದು 10 ಕಿಲೋಮೀಟ್ರು, 15 ಕಿಲೋಮೀಟ್ರು, ಕೆಲವರು ಒಂದು 30 ಕಿಲೋಮೀಟ್ರಿಂದಲೂ ಬಂದು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ. ಎಷ್ಟು ಹಳ್ಳಿಯವ್ರು ಬರ್ಬೋದು ಅಂದಾಜು ಇಲ್ಲಿಗೆ?
ಹಳ್ಳಿಯವ್ರ ಅಂದಾಜು ಅಂದರೆ ಒಂದು 20ರಿಂದ 25 ಹಳ್ಳಿಯವ್ರು ನಡ್ಕೊತಾ ಇದ್ದಾರೆ.
ಹೌದಾ?
ಹಾಂ ಹಾಂ, ಬರ್ತಾರೆ.
ಬರ್ತಾರೆ, ಕಂಪಲ್ಸರಿ ಬರ್ತಾರೆ, ಬಂದು ಸೇವೆ ಮಾಡ್ತಾರೆ.
ಬಂದು ಸೇವೆ ಮಾಡ್ತಾರೆ, ವರ್ಷಕ್ಕೆ ಒಂದ್ಸಲ ಬಂದು ಸೇವೆ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ಏನು ಅಂದ್ಕೊಂಡಿದ್ದು ನೆರವೇರಿದ ಮೇಲೆ ಬಂದು ಈ ದೇವ್ರಿಗೆ ನಡ್ಕೊತಾ ಇದ್ದಾರೆ.
ಹ್ಞೂ ಹ್ಞೂ. ಸರಿ ಸರ್, ಧನ್ಯವಾದಗಳು.
ಧನ್ಯವಾದಗಳು.
ಯಜಮಾನ್ರು ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಹೇಳಿ, ಈ ದೇವ್ರ ಬಗ್ಗೆ ಚೆನ್ನಾಗಿ ಮಾತಾಡ್ತೀರಿ ನೀವು.
ದೇವ್ರ ಬಗ್ಗೆ ಅಂತಂದರೆ ನನಗೆ ತುಂಬ ನಂಬಿಕೆ ಐತೆ ಸರ್.
ಹಾಂ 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 ಹಾಂ.
ಯಾಕೆ ಅಂದರೆ ನನ್ನವು ಕೋರ್ಟ್ ಕೇಸು 8 ಇದ್ದು ಸರ್.
ಹ್ಞೂ
ಅಮ್ಮನಲ್ಲಿ ಬಂದು ಹರಕೆ ಮಾಡ್ಕೊಂಡು ನಾನು ಯಾವಾಗಲೂ ಬಂದು ಪೂಜೆ ಮಾಡಿಸೋದು, ಆ ಅಮ್ಮನ ಹತ್ರ ಬಂದು ಹೋಗೋದು, ಆಮೇಲೆ ಏನಾದರೂ ಹರಕೆ ಹೊತ್ಕೊಂಡ್ರೆ ಅದನ್ನು ಗ್ಯಾರಂಟಿ ಮಾಡ್ಕೊಂಡು ಹೋಗೋದು, ಈ ರೀತಿ ಮಾಡ್ತಾ ಇರುವಾಗ ನನಗೆ ಆರಾಮಾಗಿ ಎಲ್ಲ ಕೇಸುಗಳಲ್ಲೂ ಜಯ ಸಿಕ್ಬಿಡ್ತು.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಅವಾಗಿಂದ ಈ ಅಮ್ಮಂಗೆ ನಡ್ಕೊಂತೀರಿ.
ಆವಾಗಿನಿಂದ ಅಲ್ಲೇ 5, 6, 7, 8 ವರ್ಷದಿಂದಲೂ.
ಈ ನೀವು ಸೇವೆಗೆ ಇವೆಲ್ಲ ಬಂದು ಮಾಡಿಸ್ತೀರಾ ಇಲ್ಲಿ?
ಹ್ಞೂ ಸರ್, ಮಾಡಿಸ್ತೀವಿ.
ಹಾಂ ಹಾಂ ಹಾಂ.
ಕೋಳಿ ಅದು ಮಾಡಿಸಿ ಎಲ್ಲರಿಗೂ ಊಟಕ್ಕೆ ಹಾಕ್ತೀವಿ ಸರ್.
ಊಟ ಹಾಕ್ತೀರಿ, ಅಮ್ಮನಿಗೆ ನಡ್ಕೋತಾ ಇದ್ದೀರಿ.
ನಡ್ಕೋತಾ ಇದ್ದೀವಿ.
ಆಗಲಿ.
ಹಾಂ, ಹಾಂ
ಹಾಂ, ನಿಮ್ಮ ಥರನೇ ಏನು ಸಮಸ್ಯೆಗಳು ಇವಾಗ ನಿಮಗೆಲ್ಲ ತಾಯಿ ಪರಿಹಾರ ಮಾಡಿದ್ಲೋ, ಈ ವಿಡಿಯೋ ನೋಡ್ತಾ ಇರೋರ್ಗು.
ಹಾಂ, ಇನ್ನೂ ಎರಡವೇ ಅವನ್ನ ತಾಯಿ ಪರಿಹಾರ ಮಾಡಿದರೆ ಮತ್ತೆ ನಾವು ಮರಿ ಊಟ ಮಾಡಿಸಿ ಹಾಕ್ತೀವಿ.
ಹಾಂ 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 ಈಗ ಹಂಗೇನೆ ನಿಮ್ಗೆ ಹೆಂಗೆ ತಾಯಿ ಒಳ್ಳೇದು ಮಾಡಿದ್ಲೋ ಹಂಗೆ ವಿಡಿಯೋ ನೋಡ್ತಾ ಇರೋರ್ಗು ತಾಯಿ ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡಲಿ ಸ್ವಾಮಿ.
ಹಾಂ, ಆಗಲಿ, ಧನ್ಯವಾದಗಳು. ತಮ್ಮ ಹೆಸರು?
ನಾಗರಾಜು SR ಅಂತ ಹೇಳಿ, ರಿಟೈರ್ಡ್ ಮಾಸ್ಟ್ರು.
ಹಾಂ, ನಮಸ್ಕಾರ.
ಹಾಂ, ಆಯಿತು ಸ್ವಾಮಿ, ನಮಸ್ಕಾರ.
ಹಾಂ ಹಾಂ, ಆಗಲಿ, ನಮಸ್ಕಾರ. ದಿಲೀಪ್ ಅವರೇ, ನೀವು ಇಲ್ಲಿ ಹಿಂಗೆ ಅಡುಗೆ ಮಾಡ್ತಾರಲ್ಲ ಸೇವೆಗಳು ಬಂದು, ಈ ಥರ ಮಳೆಗಾಲದಲ್ಲಿ ಏನಾದರೂ ಒಂದು ಶೀಟ್ ಗೀಟ್ ಹಾಕ್ಸಿ ಒಂಚೂರು ವ್ಯವಸ್ಥೆ.
ಇಲ್ಲ ಇಲ್ಲ, ಈಗ ವ್ಯವಸ್ಥೆ ಮಾಡಿಸ್ಬೇಕೀಗ, ಈಗ ವ್ಯವಸ್ಥೆ ಮಾಡಿಸ್ಬೇಕೀಗ.
ಹಾಂ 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 ಈಗ ದಿಲೀಪ್ ಅವ್ರಿಗೆ ಅದನ್ನೇ ಕೇಳ್ತಾ ಇದ್ದೀನಿ ನಾನು.
ಹಾಂ
ದಿಲೀಪ್ ಅವ್ರು ಹೇಳಿದ್ರು ಇಲ್ಲ ಮಾಡಿಸ್ಬೇಕು ಅಂತ.
ಹಾಂ,
ನೀವೆಲ್ಲ ಸುತ್ತಮುತ್ತ ಇರ್ತಕ್ಕಂಥವ್ರು ಏನಾದರೂ ಒಂದು ಬರೋವಂಥವ್ರಿಗೆ ನೀರಿನ ವ್ಯವಸ್ಥೆ ಇದೆಯಾ ಇಲ್ಲಿ?
ಎಲ್ಲ ಸಹಕಾರ ಕೊಡ್ತೀವಿ ಸ್ವಾಮಿ. ನೀರಿನ ವ್ಯವಸ್ಥೆ ಅಲ್ಲಿಂದ ಪೈಪ್ ಒದಿಬೇಕು, ಆಶ್ರಮ ತವಲಿಂದಲೂ ಪೈಪ್ ಒದಿಸ್ಬಿಡ್ತೀವಿ.
ಹಾಂ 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 ಒಂದು ಶೀಟ್ ಗೀಟ್ ಹಾಕಿದ್ರೆ.
ಶೀಟ್ ಒಂದಲ್ಲ, ಒಂದು ಅಡುಗೆ ಮಾಡೋಕ್ಕೆ ಶೆಡ್ ಥರನೇ ಏಕ ಒಂದು ಬಾಜು ಶೀಟ್ ಹಾಕ್ಸ್ಬಿಟ್ಟು ಅಲ್ಲಿ ಬಂದವರು ಪ್ರಸಾದ ಗೀಸಾದ ಮಾಡ್ಕೊಂಡು ನೆಮ್ಮದಿಯಾಗಿ ಊಟ ಮಾಡಬೇಕು,
ಹಾಂ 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 ಬಂದರು ಒಂದು 25 ಜನ, 30 ಜನ, 50 ಜನ ಬಂದರೆ ನೆಮ್ಮದಿಯಾಗಿ ಊಟ ಮಾಡಿ ಅಡುಗೆ ಮಾಡ್ಕೊಂಡು ಹೋಗಬೇಕು.
ಹೋಗಬೇಕು.
ಅಷ್ಟು ಮಾಡಿ.
ಆ ರೀತಿ ವ್ಯವಸ್ಥೆ ಮಾಡಬೇಕು ಅಂತ ಒಂದು ಮನಸ್ಸೈತೆ.
ಹಾಂ, ಯಾಕಂತ ಹೇಳಿದ್ರೆ ಬರೋರಿಗೆ ಸಮಸ್ಯೆ ಆಗಬಾರ್ದು, ಮಳೆಗಾಲದಲ್ಲಿ ಸಮಸ್ಯೆ ಆಗ್ಬಿಡತ್ತೆ, ಸೌದೆಗಳೆಲ್ಲ ನೆಂದೋಗ್ಬಿಡ್ತವೆ.
ಹೌದು ಸರ್, ಸೌದೆ ನೆಂದಿರ್ತದೆ ನೋಡ್ರಿ. ಇವಾಗ ಪೆಂಡಾಲ್ ಹಾಕ್ಸಿಲ್ಲ ಇವತ್ತು, ಆಲೆ ಮಳೆ ಬರ್ತೈತೆ, ಹಂಗಾಗ್ಬಿಡ್ತದೆ.
ಹ್ಞೂ, ಎಲ್ಲ ಕೌರ್ಕೊಂಬತ್ತಾಯ್ತು ನೋಡಿ. ಆಗಲಿ ಆಗಲಿ, ಮಾಡಿ ಮುಗಿಸಿ.
ಆಯಿತು ಸರ್.
ಸರ್, ನಾವು ಮೊನ್ನೆ ಪೆಂಡಾಲ್ ಹಾಕಿ ಮಾಡಿದಾಗ ಒಂದು 150 ಜನ ಊಟ ಮಾಡಿದ್ರು.
ಹಾಂ, ಊಟ ಮಾಡಿ.
ಹೌದಾ? ಅಲ್ಲಿ ತನಕ ಅಲ್ಲಿ ಅಷ್ಟೊಂದು ಜನ ಬಂದಿದ್ರಾ?
ಹ್ಞೂ, ಕೇಳಿ ಇವರೆಲ್ಲ.
ಹಾಂ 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 150 ಜನ ಊಟ ಮಾಡಿದ್ರು.
ನಾನೇ ಇದ್ದೆ, 150 ಜನ ಮಾಡಿದ್ರು, ಊಟ ಮಾಡಿದ್ರು.
ಹ್ಞೂ, ಆಗಲಿ, ಎಲ್ಲ ಸೇರ್ಕೊಂಡು ಒಂದು ಶೀಟ್ ಗೀಟ್ ವ್ಯವಸ್ಥೆ ಮಾಡಿಸ್ಬಿಡಿ ಬೇಗ.
ಹ್ಞೂ.
ಎಲ್ಲಿಯವ್ರು ನೀವು ಯಜಮಾನ್ರು?
ನಾವಿಲ್ಲೇ ಪಕ್ಕದೂರ ಕಣಣ್ಣ, KG Bevanahalli.
ಯಾವ ಊರು? KG Bevanahalli ಅಂತನಾ? ನೀವು ಬರ್ತಾ ಇರ್ತೀರಾ ದೇವಸ್ಥಾನಕ್ಕೆ?
ನಾವು ಬರ್ತಾ ಇರ್ತೀವಿ. ನಾನು ಮುಂಚೆ ಬೆಂಗಳೂರಾಗ ಇದ್ದಿದ್ದು, ಸೆಕೆಂಡ್ PU ಮುಗ್ದೈತೆ ನಂದು.
ಹಾಂ ಹಾಂ ಹಾಂ
ಹಿಂಗೆ ಊರ ಕಡೆ ಬಂದೆ ನಾನು.
ಹಾಂ
ಬಂದನು ಒಂದು 20 ಕುರಿ ಮಾಡಿದ್ದೆ.
ಹಾಂ
ಒಂದೇ ಸತಿ ಒಂದು 10 ಸತ್ತೋದ್ವು.
ಹಾಂ
ಈ ದೇವರಿಗೆ ಹರಕೆ ಹೊತ್ಕೊಂಡ್ಮ್ಯಾಕೆ ಈಗ ಒಂದು 60 ಕುರಿ ಅವೆ.
ಹಾಂ ಓ ಹೌದಾ?
ಹ್ಞೂ, 10 ಕುರಿ ಸತ್ತೋಗಿದ್ವು.
10 ಕುರಿ ಸುತ್ತೋಗಿದ್ವಾ? ಹಂಗಾಗಿ ದೇವ್ರಿಗೆ ನಡ್ಕೋತೀರಿ ನೀವು.
ಹ್ಞೂ, ನಾವು ಬಂದು ಪ್ರತಿ ವರ್ಷ
ಹಾಂ, ಇವಾಗ 10 ಕಾಲು ನಡೆ ಇದ್ದಿದ್ದು 60 ಕಾಲು ನಡೆ ಆಗೈತೆ.
ಹ್ಞೂ 60 ಇನ್ನೂ ಒಂದು 10 ತರಬೇಕು ಅಂತ ಇದ್ದೀನಿ.
ಹಾಂ, ಆಗಲಿ, 60 600 ಆಗಲಿ ಅಮ್ಮನ ಆಶೀರ್ವಾದದಿಂದ.
ಹ್ಞೂ ಹ್ಞೂ, ಅದಕ್ಕೆ ನಾವು ಪ್ರತಿ ವರ್ಷ ಬಂದು ಯಾರನ್ನ ಇಲ್ಲಿ ಮಾಡಲಿ ನಾವು ಬರ್ತೀವಿ.
ಹಾಂ, ಹೌದಾ? ಏನು ನಿಮ್ಮ ಹೆಸರು ಹೇಳಿದ್ದು?
ಹ್ಞೂ, ನಮ್ಮ ಹೆಸರು ಹೇಮಂತ್ ಗೌಡ ಅಂತ. ನಾನು ಸೆಕೆಂಡ್
ನೀವು ಪಾಪ ಹೊಗೆ ಕಂಡ್ಬಿಡೋಕ್ಕಾಗ್ತಾ ಇಲ್ಲ.
PU ಮುಗಿಸಿ ಊರಿಗೆ ಬಂದು ಸೇರ್ಕೊಂಡು ಊರಾಗೆ ಹಂಗೆ ಮಾಡಿರಲ್ಲ.
ಹಾಂ, ವ್ಯವಸಾಯ ಗಿವಸಾಯ ಮಾಡ್ಕೊಂಡಿದ್ದೀರಿ.
ಹ್ಞೂ, ಇದ್ದೀವಿ.
ಹ್ಞೂ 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 ಅಡುಗೆ ಎಲ್ಲ ಮಾಡ್ತೀರಾ ನೀವೇನೇ?
ನಾನು ಹ್ಞೂ, ನಾವೇ ಕೆಲ್ಸಕ್ಕೆಲ್ಲ ಹೋಗ್ತಿದ್ವಿ ಊರಾಗೆ, ಕುರಿ ಇರೋಕ್ಕಿಂತ ಮುಂಚೆಗೆ.
ಹ್ಞೂ
ಅವಾಗ ಕಲ್ತ್ಕೊಂಡಿದ್ವಿ. ಅವಾಗ ಈಗ ಒಂದು 10 ಕಳ್ಕೊಂಡ್ವಲ್ಲ ನಾವು, ಇಲ್ಲಿಗೆ ಯಾರೋ ಹೇಳಿರು.
ಹಾಂ ಹಾಂ, ನಡ್ಕೋ ಇಲ್ಲಿಗೆ ಅಂತ.
ಹಾಂ, 65 ಅವೆ.
ಆಡು ಮರಿಗಳ ಕುರಿಗಳ?
ಕುರಿಗಳು.
ಸರ್ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಚೇತನ್ ಅಂತ.
ಹಾಂ ಹಾಂ, ಡಾಕ್ಟರ್ ಚೇತನ್.
ಸೊ ಹೌದು, ಬೈ ಪ್ರೊಫೆಷನ್ ನಾನು ಪ್ರೊಫೆಸರ್.
ಹಾಂ, ಓಕೆ.
ಸೊ ನಮ್ದಿಲ್ಲೇ ಬೈರ್ಗೊಂಡ್ಲು ಅಂತ ನಾವು ನಮ್ಮೂರು.
ಹಾಂ ಹಾಂ ಹಾಂ,
ಸೊ ನಾವಿಲ್ಲಿ ವರ್ಷಕ್ಕೊಂದ್ಸಲಿ ನಾವು ಅನ್ನದಾನ ಇಟ್ಕೊಂಡಿರ್ತೀವಿ ಖಂಡಿತ.
ಇಲ್ಲಿ ಬರ್ತೀರಾ ಕಂಪಲ್ಸರಿ?
ಹೌದು, ಕಂಪಲ್ಸರಿ ಮಿಸ್ ಇಲ್ಲದೆ.
ಹಾಂ ಹಾಂ
ಯಾಕೆಂದರೆ ಸೊ ನಮಗೇನೇ ಆಗಿದ್ರು ಊರ ಕಡೆ ಬಂದು, ನಾವು ಬೆಂಗಳೂರಲ್ಲಿರೋದು, ಆದರೂ ಕೂಡ ಊರಿಗೆ ಬಂದಾಗ ಸೊ ಊರಲ್ಲಿ ಬೋರಾಗಲಿ, ನಾವೇನು ಅಂದ್ಕೊಂಡಿದ್ದೀವಿ ಅದೆಲ್ಲ ಗಿಡಗಳು, ತೋಟ ಎಲ್ಲನೂ ಏನೇ ಆಗೋಕ್ಕೂ ತಾಯಿನೇ ಕಾರಣ.
ಹಾಂ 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 ಹಾಂ,
ಸೊ ಹಂಗಾಗಿ ನಾವು ಪ್ರತಿ ವರ್ಷ ವರ್ಷಕ್ಕೊಮ್ಮೆ ಒಂದು ಟೈಮ್ ಯಾವಾಗಾರು ಒಂದು ಟೈಮು ಮನೆ ನಡ್ಕೋತೀವಿ.
ಓಕೆ. ಮೇಲೆ ಮನೆ ದೇವ್ರಿಗೆ ನಡ್ಕೊಂಡಂಗೆ ನಡ್ಕೊತೀರಿ. ಹಾಂ ಹಾಂ
ಖಂಡಿತ ಬಂದು ಇಲ್ಲಿ ಅಡುಗೆ ಮಾಡಿ ಊಟ ಮಾಡಿ ಎಲ್ಲರಿಗೂ ನಾವೊಂದು ಒಂದು 20-30 ಜನ ಕರೆದ್ಬಿಟ್ಟು ಸೊ ಇನ್ವೈಟ್ ಮಾಡಿ ಸೊ ಅನ್ನದಾನ ಮಾಡೋದೊಂದು ಇಟ್ಕೊಂಡಿದ್ದೀವಿ.
ಹಾಂ ಹಾಂ, ಓಕೆ.
ಸೊ ಹಂಗಾಗಿ ನಮಗೆ ಹೆಂಗಿದೆ ಅಂತ ಹೇಳಿದ್ರೆ, ನಾವು ಬೋರ್ ಹಾಕ್ಸೋದ್ರಿಂದ ಇಟ್ಕೊಂಡು ಇವತ್ತು ಏನು ನಾವು ಈ ಮಟ್ಟಕ್ಕೆ ಬೆಳೆದಿದ್ದೀವಿ, ಅದಕ್ಕೆ ತಾಯಿನೇ ಕಾರಣ.
ಹಾಂ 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 ಹಾಂ
ಸೊ ಹಂಗಾಗಿ ಸೊ ನಾವು ಯಾವತ್ತೂ ಇದನ್ನ ನಮ್ಮ ತಾಯಿಯವ್ರು ಇದ್ದಾಗಿಂದನೂ ಇದನ್ನ ಮಾಡ್ತಿದ್ದೀವಿ. ಅವ್ರು ಇವಾಗ ನಮ್ಮ ಜೊತೆ ಇಲ್ಲ, ಬಟ್ ಆದ್ರೂ ಹೌದು, ತುಂಬ ವರ್ಷದಿಂದ ಮಾಡ್ತಿದ್ದೀವಿ ಸರ್, ಇದನ್ನ ಮಾಡ್ತಾಯಿದ್ದೀವಿ.
ಹಾಂ ಹಾಂ, ಹಂಗಾರೆ ತುಂಬ ವರ್ಷದಿಂದ ಮಾಡ್ತಾಯಿದ್ದೀರಿ. ಹ್ಞೂ ಹ್ಞೂ ಹ್ಞೂ,
ತುಂಬ ಒಳ್ಳೇದಾಗುತ್ತೆ ಸರ್, ಬಂದು ನಂಬಬೇಕಷ್ಟೇ, ನಂಬಬೇಕು, ತಾಯಿನ ಪೂಜೆ ಮಾಡಬೇಕು. ಸೊ ಶಿಸ್ತಾಗಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಫಲ ಅನ್ನೋದು ಇಲ್ಲದೇ ಇಲ್ಲ, ಖಂಡಿತ ಕಂಪಲ್ಸರಿ ಖಂಡಿತ ಅನುಕೂಲ ಆಗುತ್ತೆ.
ಕಂಪಲ್ಸರಿ ಅನುಕೂಲ ಆಗತ್ತೆ.
ಸೊ ಮಾಡಬೇಕು.
ಸರಿ ಸರ್, ಆಗಲಿ, ಧನ್ಯವಾದಗಳು.
Okay, thank you sir, thank you so much.
ನೋಡಿ ಇಲ್ಲಿ ಬೋರ್ಡ್ ಇದೆ ನೋಡಿ, ಕೋಳಾಲ 6 ಕಿಲೋಮೀಟ್ರು, ಅದೇ ಸರ್ಕಲ್ಲು. ಊರುಡಿಗೆರೆ ಅದೇ ದಾಬಾಸ್ಪೇಟೆಯಿಂದ ನಾವೇನು ಬರ್ತೀವಿ, ಮಧುಗಿರಿ ರೋಡು, ದೇವರಾಯನದುರ್ಗ ರೋಡು, ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ರೋಡು, ಅದು ಊರುಡಿಗೆರೆ ನಾವು ಟರ್ನಿಂಗ್ ಮಾಡಿದ್ದು ಅದು 12 ಕಿಲೋಮೀಟ್ರು. ಅಲ್ಲಿಗೆ 12 ಕಿಲೋಮೀಟ್ರ್ ಹೋದರೆ ನೀವು ಅಲ್ಲಿ ಇದಕ್ಕೆ ಕನೆಕ್ಟ್ ಆಗ್ಬಿಡ್ತೀರ. ಅಲ್ಲಿಂದ ತುಮಕೂರು ಒಂದು 15-20 ಇರಬೇಕು. ತುಮಕೂರಿಂದ ಹತ್ರ ಆಗ್ಬಿಡತ್ತೆ, ಬಟ್ ವೆಹಿಕಲಲ್ಲಿ ಬರೋರ್ಗೆ ಆರಾಮಾಗಿ ಬರ್ಬೋದು. ನೀವು ಬಸ್ಸಲ್ಲಿ ಬರಬೇಕಾದ್ರೂ ಅಷ್ಟೇ ಈ ದೇವಸ್ಥಾನಕ್ಕೆ ದಾಬಸ್ಪೇಟೆ ಈ ಮಧುಗಿರಿ ಬಸ್ ಹತ್ಬಿಟ್ರೆ ಬೆಂಗಳೂರಿಂದ ಬರೋರು ಮಧುಗಿರಿ ಬಸ್ ಹತ್ತಿದ್ರೆ ನೀವು ಇಲ್ಲಿ ಮಾಮೂಲಿ ಊರುಡಿಗೆರೆಯಲ್ಲಿ ಇಳಿದ್ರೆ ಅಲ್ಲಿಂದ ಕೋಳಾಲಕ್ಕೆ ಆಟೋ ಬಸ್ಸಸ್ ಎಲ್ಲ ಸಿಗತ್ತೆ. ಕೋಳಾಲದಿಂದ ಇವರು ಫೋನ್ ಮಾಡಿದ್ರೆ ಇವರು ಆಟೋಗಳು ಕೂಡ ಕಳಿಸ್ಕೊಡ್ತಾರೆ, ಒಂದು ನಾಮಿನಲ್ ಚಾರ್ಜಸ್ ತೊಗೊಳ್ತಾರೆ ಕೋಳಾಲ ಜಂಕ್ಷನಿಂದ 6 ಕಿಲೋಮೀಟ್ರ್ ದೂರದಿಂದ. ಹಾಗೆ ನೀವು ತುಮಕೂರಿಂದ ಬರೋರ್ಗೂ ಡೈರೆಕ್ಟ್ ಬಸ್ ಸಿಗತ್ತೆ ಕೋಳಾಲಕ್ಕೆ, ಊರುಡಿಗೆರೆಗೆ ಎಲ್ಲದಕ್ಕೂ ಡೈರೆಕ್ಟ್ ಬಸ್ ಸಿಗತ್ತೆ. ಈ ಕಡೆಯಿಂದ ಬರೋರು ನೀವು ಮಧುಗಿರಿ ಕಡೆಯಿಂದ ಬರೋರು ಎಗೇನ್ ಮಾಮೂಲಿ ಊರುಡಿಗೆರೆ ಪಾಯಿಂಟ್ ನಿಮಗೆ ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ.